ಬೆನ್ನು ನೋವಿಗೆ ಸಹಾಯ ಎಂದು ಮೃದುವಾಗಿ ಮಸಾಜ್ ಆರಂಭಿಸಿದ ಅತ್ತಿಗೆ ತನ್ನ ಕೈ ಬೆವರಿನಲ್ಲಿ ನಾನಾಗುವಷ್ಟು ಆರಾಮದಾಯಕವಾಗಿ ಚಲಿಸುತ್ತಿದ್ದಳು. ಅದು ಕಾಳಜಿಯೇ ಅಥವಾ ದೀರ್ಘ ಸಮಯದಿಂದ ಕಾತುರಗೊಂಡ ಹಾಸ್ಯ ಮೌನ ಪ್ರೀತಿ. ಆ ರಜೆ ವೇಳೆ ನಾನು ನಾನಾ ತಲೆಬುಡಿಗಳಿಂದ ವಿಶ್ರಾಂತಿಗೆ ಬಯಸಿ ಅಪ್ಪನ ಮನೆಯತ್ತ ಹೊರಟಿದ್ದೆ. ಅಣ್ಣ ಅತ್ತಿಗೆ ಕೂಡ ಆ ಮನೆಯಲ್ಲೇ ಇದ್ದರು. ಅತ್ತಿಗೆ ಅಣ್ಣನ ಪತ್ನಿ, ಸದಾ ನಗುಮುಖಿ, ಬಹುಶಃ ಮನೆಯ ಶಾಂತತೆಯ ಹೆಸರೇ ಆಗಿದ್ದಳು. ಒಂದು ಮಧ್ಯಾಹ್ನ ನಾನು ಪಕ್ಕದ ಕೋಣೆಯಲ್ಲಿ ಮಲಗಿದ್ದೆ. ಕಂಪ್ಯೂಟರ್ ಮುಂದೆ ಕುಳಿತುಕೊಂಡಿದ್ದಾಗ ಬೆನ್ನು ಕೆಟ್ಟದ್ದು. ಅತ್ತಿಗೆ ಅಡುಗೆ ಮನೆಯಿಂದ ಬಂದಳು. ನನ್ನನ್ನು ನೋಡಿ, ಏನು ಭಂಗಿಯಂತೆ ಕುಳಿತುಕೊಂಡಿದೀಯಾ, ನಿನಗೆ ಮಸಾಜ್ ಬೇಕು ಎಂದು ನಗುತ್ತಲೇ ಹೇಳಿದಳು. ಅತ್ತಿಗೆ, ಇದೆಲ್ಲ ನೋವುತ್ತಿದೆ, ಆದರೆ ಬೇರೆ ಯಾರೂ ಇಲ್ಲ ಇಲ್ಲೇ. ಹುಷಾರಾಗಿ ಬಾ, ನಾನೇ ಮಾಡ್ತೀನಿ. ನಾನು ಮಸಾಜ್ ಮಾಡೋದು ಕಸ್ಟಮರ್ಗಳಿಗಿಂತ ಚೆನ್ನಾಗಿದೆ. ಅವಳ ನಗೆ ಎಷ್ಟು ಮೃದುವಾಗಿದೆಯೋ ಆ ನಗೆಯಲ್ಲಿ ಇನ್ಮುಂದೆ ನಡೆಯಲಿರುವ ನಿಷಿದ್ಧ ಸಂವೇದನೆಗಳ ಮೌಲ್ಯವಿತ್ತು. ಅವಳು ನನ್ನ ಹಿಂದಿನಿಂದ ನಿಂತಳು. ಅವಳ ಬೆರಳುಗಳು ನನ್ನ ಬೆನ್ನು, ಭುಜ ಮತ್ತು ಕುತ್ತಿಗೆ ಮೇಲೆ ಓಡಿದಾಗ ನಾನು ಗಾಬರಿಗೊಂಡೆ. ಇಷ್ಟು ಗಟ್ಟಿ ಆಯ್ತು ನಿನ್ನ ಸ್ನಾಯುಗಳು, ಹಂಗಾಗಿ ಬೆವರು ಬರುತ್ತಿದೆ. ಅವಳು ಬಾಯಲ್ಲಿ ಕೇಳಿದಳು, ಆದರೆ ಅವಳ ಕೈ ಮಾತನಾಡುತ್ತಿದ್ದವು, ಮೃದುವಾಗಿ, ತೇವದೊಂದಿಗೆ, ಆಸಕ್ತಿಯಿಂದ. ಅತ್ತಿಗೆ, ಬೇಕಿಲ್ಲ ಅಂದರೂ ಕೇಳ್ತಿರಲ್ವಾ? ನಾನು ನಗುತ್ತಲೇ ಮುಜುಗರದಿಂದ ಹೇಳಿದೆ. ಅವಳು ನನ್ನ ತಲೆ ಮೇಲೆ ತಿರುಗುತ್ತಲೇ ಕುಳಿತುಕೊಂಡಳು. ಅಂದರೆ ನನ್ನ ಮುಂದೆ ನೀನೋ ಅಣ್ಣನ ತಂಗಿ, ಇಂತಿದ್ದಾಗ ಮಸಾಜ್ ಮಾಡೋದು ತಪ್ಪೆ. ಆದ್ರೆ ಇವತ್ತು ನಿನ್ನ ಸ್ಪರ್ಶ ಬೇರೆ ತರಹ ಫೀಲ್ ಆಗ್ತಿದೆ. ನಿನ್ನ ಮೈಯ ಟೆಂಪರ್ ಬೇಜಾರಾಗಿಸ್ತಿದೆ ಅಲ್ವಾ? ಅವಳು ನನ್ನ ಕೈ ಹಿಡಿದು ತನ್ನ ಮಡಿಲಿನ ಮೇಲೆ ಇಡಿದಳು. ನನ್ನ ಉಸಿರಾಟ ಬದಲಾಗುತ್ತಿತ್ತು. ಬೆವರು ಹರಿಯುತ್ತಿತ್ತು. ಅವಳ ತೋಳು, ಅವಳ ಕುತ್ತಿಗೆ, ಅವಳ ಸೀರೆ ತುದಿಯ ಸುವಾಸನೆ. ಆ ಮಧ್ಯಾಹ್ನ ಎಳೆ ಎಳೆಯಾಗಿ ಬಿಸಿಯಾಗುತ್ತಿದ್ದಂತಾಯಿತು. ನಾನೀಗ ನಿನ್ನ ಅತ್ತಿಗೆಯಷ್ಟೇ ಅಲ್ಲ, ನಿನ್ನ ಮನುಷ್ಯತ್ವದ ಪರೀಕ್ಷೆಯ. ಅವಳ ನಗೆಯೊಳಗಿನ ಅರ್ಥ ನನಗೆ ಸ್ಪಷ್ಟವಾಗುತ್ತಿತ್ತು. ಆ ಹೊತ್ತಿಗೆ ನನಗೆ ಸ್ಪಷ್ಟವಾಯಿತು, ಈ ಮಸಾಜ್ ಅನಾವರಣವಾಗುತ್ತಿದ್ದರೆ ಈ ಬಾಂಧವ್ಯವೊಂದು ಹೊಸ ಹೆಜ್ಜೆ ಇಡಲಿತ್ತು. ಅವಳು ನನ್ನ ಹಿಂದೆ ನಿಂತು ಮಸಾಜ್ ಮಾಡುತ್ತಿದ್ದ ಕ್ಷಣವೊಂದು ಮಾತ್ರದ ಆಲಿಂಗನದಂತೆ ಎಣಿಸಿತು. ಅವಳ ಬೆರಳುಗಳು ಬೆನ್ನುಮೂಳೆಯ ಹತ್ತಿರ ತಿರುಗಿದಾಗ ನಾನು ಕಣ್ಣು ಮುಚ್ಚಿದೆ. ಅದೊಂದು ಸುಮ್ಮನಿರುವ ಗಾಳಿಯ ಮುನ್ನುಡಿ ಇರಲಿಲ್ಲ, ಅದು ಬಿಸಿಯಾಗುತ್ತಾ ಹೋಗುವ ಒಂದು ಆಸೆಯ ಪ್ರವಾಹ. ಇಲ್ಲಿ ನೋವು ಇದೆಯಾ ಎಂದು ಕೇಳಿದಳು. ಅವಳ ಬೆರಳು ನನ್ನ ಕೊನೆ ಹಜಾರ ಕಡೆಯ ಸ್ನಾಯುಗಳನ್ನು ಒತ್ತುತ್ತಿದ್ದವು. ಅತ್ರ ನೋವು ಅಷ್ಟಿಲ್ಲ. ಇನ್ನು ಮುಂದೆ ನೋವು ನಿಲ್ಲದ ಹಾಗೆ ಮಾಡಬೇಡಿ ಅತ್ತಿಗೆಯ.
ನಾನು ಅವಳ ಬಳಿ ಗಂಭೀರ ನಗೆಯೊಂದಿಗೆ ಉತ್ತರಿಸಿದೆ. ಅವಳು ನಗು ತರುತ್ತಾ, ನೋವು ಬೇಡ, ತಾಳ್ಮೆ ಬೇಕು. ಕೆಲವೊಂದು ಆನಂದಗಳ ಬೆಲೆಯೇ ನೋವಲ್ಲ ಎಂದಳು. ಅವಳ ಮಾತುಗಳು, ಬೆರಳುಗಳ ಸ್ಪರ್ಶ ನನ್ನ ಮೈ ಬಿಸಿಯಾಗಿಸುತ್ತಿದ್ದ ಇಡೀ ದೃಶ್ಯ. ನಾನು ನನ್ನನ್ನು ಮರೆತು ಬಿಟ್ಟೆ. ಅವಳ ಕೈ ನನ್ನ ಮೊದಲು ಬೆನ್ನು ಹೊತ್ತಿದರೂ ಇದೀಗ ಅದು ಕೈ ಮೇಲೆ, ಕೈ ಕೆಳಗೆ, ಕುತ್ತಿಗೆ ಕೆಳಗೆ ಉರಿದಂತೆ ಹರಡತೊಡಗಿತು. ನಿನ್ನ ಮೈ ತುಂಬಾ ಬಿಸಿ ಆಗ್ತಿದೆ. ನಾನು ನನ್ನ ಕೈ ತೆಗೆದ್ರೆ ನೀನೇ ಹೊತ್ತಿಕೊಳ್ಳ್ತೀಯಾ? ಅವಳ ನಗೆಯಲ್ಲಿ ಪವಿತ್ರ ಆಕರ್ಷಣೆ ಇದ್ದರೂ ಅದರ ತಳಭಾಗದಲ್ಲಿ ಇಂಗಿತ ತುಂಬಿತ್ತು. ನಾನು ತಿರುಗಿ ಹಾಸಿಗೆಯ ಮೇಲೆ ಬಿದ್ದು ನೋಡಿದೆ. ಅವಳು ಕೂಡ ನನ್ನ ಪಕ್ಕದಲ್ಲೇ ಕುಳಿತು ನನ್ನ ಕಣ್ಣನ್ನು ನೇರವಾಗಿ ನೋಡಿದಳು. ನೀನು ಯಾಕೆ ಹೀಗೆ ತಪ್ಪು ಹಾಸ್ಯ ಮಾಡ್ತೀಯಾ ಅತ್ತಿಗೆ? ಇದು ಹಾಸ್ಯ ಅಲ್ಲ. ನಾನು ನನ್ನ ಮನಸ್ಸು ಹಂಚಿಕೊಳ್ಳುತ್ತಾ ಇದ್ದೀನಿ. ಆದ್ರೆ ನಾನು ನಿನ್ನ ಅಳಿಯ. ಆದ್ರೆ ನಾನು ಈಗ ನಿನ್ನ ಮುಂದಿರುವ ಒಬ್ಬ ಹೆಂಗಸು. ಅವಳ ಮಾತು ನೇರವಾಗಿ ನನ್ನ ಎದೆಯೊಳಗೆ ನುಗ್ಗಿತು. ಅವಳ ಕೈ ನನ್ನ ತೋಳಿನ ಮೇಲೆ ಇತ್ತು. ನಾನು ಅವಳ ಸ್ಪರ್ಶವನ್ನು ಅಡ್ಡಗೊಳ್ಳಲೇ ಇಲ್ಲ. ಅವಳು ನನ್ನ ಎದೆ ಮೇಲೆ ತಲೆ ಇಟ್ಟಳು. ನೀನು ನನ್ನನ್ನು ಬಿಡಬಾರದು. ಅವಳ ಶಬ್ದ ನನ್ನ ಮೈಯ ದೇಹದೊಳಗೆ ಪ್ರವೇಶಿಸಿತು. ಅವಳ ಉಸಿರಾಟ ನನ್ನ ಮುಡಿಯ ಬಳಿ ತೊಳೆದಾಗ ನಾನು ನನ್ನ ಬಾಯಿಗೆ ಬರುವ ಮಾತುಗಳನ್ನೇ ಮರೆತೆ. ಅವಳನ್ನು ತಬ್ಬಿಕೊಂಡೆ. ಆ ಕ್ಷಣ ಮಸಾಜ್ ಎನ್ನುವ ನೆಪದ ಹಿಂದೆ ಎರಡು ಹೃದಯಗಳು ಮೌನವಾಗಿ ಬೆಸೆದುಕೊಂಡವು. ಇದು ಪ್ರಾರಂಭ. ಒಂದೇ ಹಾಸಿಗೆಯಲ್ಲಿ ಮೌನವಾಗಿ ಮಸಾಜ್ನಿಂದ ಪ್ರೀತಿ, ಪ್ರೀತಿಯಿಂದ ಪಾಪ ಎಲ್ಲವೂ ಹೆಜ್ಜೆ ಇಡುತ್ತಿತ್ತು. ಅವನ ಪತ್ನಿ ನನ್ನ ಅತ್ತಿಗೆ ನನ್ನನ್ನು ಮಸಾಜ್ ಮಾಡುತ್ತಾ ಎದೆ ಮೇಲೆ ತಲೆ ಇಟ್ಟಾಗ ಅದರ ಹಿಂದೆ ಇದ್ದ ಅವಳ ನಿಷ್ಠುರ ಮೌನ ನನಗೆ ಗುಟ್ಟಾಗಿ ಅರಿತು ಬಂದಿತು. ಅವಳು ನನ್ನ ಎದೆಗೆ ತಲೆ ಇಟ್ಟುಕೊಂಡು ಬಡಿತ ಕೇಳುತ್ತಿದ್ದಳು. ನಿನ್ನ ಹೃದಯ ಏನು ಹೇಳುತ್ತೆ ನನಗೆ ಗೊತ್ತಿದೆಯೇ? ನಿನಗೆ ಗೊತ್ತಾದ್ರೂ ನೀನು ನಾನು ಈ ಹಾದಿಯಲ್ಲಿ ನಡೆಯೋದು ಸರಿಯಾ? ನಿನ್ನ ಮೈ ಒಮ್ಮೆ ಮುಟ್ಟಿದ ಮೇಲೆ ನಿನ್ನ ಮನಸ್ಸು ನನ್ನೊಳಗೆ ಓಡೋದು ನಾನು ನೋಡ್ತಾ ಇದ್ದೀನಿ. ಆ ರಾತ್ರಿ ಬೆಡ್ರೂಮ್ ಲೈಟ್ಗಳು ಆರಿಸಿ ಕಿಟಕಿಯ ಮುರುಟಿನ ಬೆಳಕಿನಲ್ಲಿ ನಾವು ಇಬ್ಬರೂ ಹಾಸಿಗೆಯ ಮೇಲೆ ಇಡೀ ಜಗತ್ತಿನಿಂದ ಮರೆಯಾಗಿದ್ದೆವು. ಅವಳ ಬಣ್ಣದ ನಿದ್ದೆ ಉಡುಪು ಎಳೆ ಎಳೆಯಾಗಿ ನನ್ನ ಉಸಿರನ್ನೇ ಎತ್ತಿಕೊಂಡಿತ್ತು. ಅವಳು ಬಿಸಿಯಾಗಿ ನನ್ನ ಕೈ ಹಿಡಿದು ತನ್ನ ಹೊಟ್ಟೆ ಮೇಲೆ ಇಟ್ಟಳು. ಈ ಭಾಗದಲ್ಲಿ ತೀವ್ರವಾಗಿ ಹಿಡಿದಿದ್ದೋ ನೋವು ಕಮ್ಮಿ ಮಾಡುವೆ. ಅವಳು ನನ್ನ ಕೈಯ ಮೇಲೆಯೇ ತನ್ನ ಬೆರಳು ಇಟ್ಟು ಒಂದು ಬದಲಾದ ಶಬ್ದವಿಲ್ಲದ ಸಂದೇಶ ನೀಡಿದಳು. ನಾನು ಅದರರ್ಥ ತಿಳಿದುಕೊಂಡೆ. ಆರಂಭವಾಗಿ ಬೆರಳುಗಳು, ಬಳಿಕ ತೋಳುಗಳು, ನಂತರ ತುಟಿಗಳು ಎಲ್ಲವೂ ಮೌನವಾಗಿ ಸ್ಪರ್ಶಿಸತೊಡಗಿದವು. ಇದು ತಪ್ಪು ಅಲ್ಲವೇ? ಆದರೂ ಸುಖದಾತ್ಮಕ ಅಲ್ಲವಾ? ಅವನು, ಅಣ್ಣ, ನನಗೆ ಬೇಕಾದಾಗ ಇಲ್ಲ.
ಆದರೆ ನೀನು ನನ್ನ ಹತ್ತಿರ ಇರುವೆ. ಇದಕ್ಕೆ ನಾನು ಸುಮ್ಮನಿರುವೆ. ಅವಳ ಚರ್ಮ ತೇವವಾಗಿತ್ತು. ನಾನು ಅವಳ ಬೆನ್ನನ್ನು ಕೈಯಿಂದ ಲಾಲನೆ ಮಾಡಿದಾಗ ಅವಳ ಉಸಿರಾಟ ಬದಲಾಗಿತು. ಅವಳು ನನ್ನ ಮೇಲೆ ಬಿದ್ದು ನನ್ನ ತುಟಿಯಲ್ಲೇ ತುಟಿಯನ್ನು ಇಟ್ಟಳು. ಅದೇ ಕ್ಷಣ ನಾನು ಬೇರೇನೂ ಯೋಚಿಸಲಿಲ್ಲ. ಅವಳು ನನ್ನ ಅತ್ತಿಗೆ ಅಲ್ಲ, ನನ್ನ ಸಂಗಾತಿಯಾಗಿದ್ದಳು. ಅವಳ ಕೂದಲನ್ನು ಕೈಯಲ್ಲಿ ಹಿಡಿದು ನಾನವಳ ಕಿವಿಯ ಬಳಿ ಪಿಸುಗುಟ್ಟಿದೆ. ನೀನು ನನ್ನೊಳಗೆ ತುಂಬಿಕೊಂಡೆ. ಈಗ ನಾನಿನ್ನು ಬಿಡಲು ಸಾಧ್ಯವಿಲ್ಲ. ಆಗ ಅವಳು ಕಣ್ಣೆತ್ತಿ ನೋಡಿದಳು. ಅವನಿಗೆ ನಾನು ಹೆಂಡತಿ, ನಿನಗೆ ನಾನು ಪ್ರಿಯೆ. ಈ ಮಧ್ಯೆ ನಾನು ಯಾರಿಗೋ ಕಳೆದು ಹೋಗುವುದೇ? ಆ ಕ್ಷಣ ನಮ್ಮ ನಡುವಿನ ಮೌನ ಆಲಿಂಗನ ಪಾಪದ ಭಾರವೋ, ಪ್ರೀತಿಯ ಪರಾಕಾಷ್ಠೆಯೋ ಎಂದು ಹೇಳಲು ಸಾಧ್ಯವಿರಲಿಲ್ಲ. ಆ ರಾತ್ರಿ ನಾವು ಇಬ್ಬರೂ ಒಂದೇ ಹಾಸಿಗೆಯಲ್ಲಿ ಒಂದೇ ಉಸಿರಿನ ರಾಗವಾಗಿ ಬದಲಾಗಿದ್ದೆವು. ಮರೆತು ಬಿಟ್ಟೆವು ಎಲ್ಲ ಬಾಂಧವ್ಯ, ಸಂಬಂಧ, ನಿಯಮ, ನೈತಿಕತೆ. ಮೂವತ್ತು ದಿನ. ಅಷ್ಟರೊಳಗೆ ನಾನಾ ರಜಾ ಮುಗಿಯಿತು. ಅವಳು ನನ್ನ ಅತ್ತಿಗೆ ನನ್ನ ಹಾಸಿಗೆಯಲ್ಲಿ, ನನ್ನ ಹೃದಯದಲ್ಲಿ ನಿಜವಾಗಿಯೂ ತನ್ನದೇ ಆದ ಆಸನ ಪಡೆದುಕೊಂಡಿದ್ದಳು. ಆದರೆ ನಾವು ಎಷ್ಟು ದೂರ ಹೋಗಿದ್ದರೂ ಅವಳ ಹೃದಯದ ಒಂದು ಭಾಗ ಅತ್ತ ಎತ್ತೆಯಿಂದ ನಾನು ನೋಡಲಾರದಷ್ಟು ದೂರ ಇದ್ದದ್ದೇ ಸತ್ಯ. ಆ ರಾತ್ರಿ ನಾನು ಹೋಗೋ ಮೊದಲು ಅವಳು ನನ್ನ ಪಕ್ಕದಲ್ಲಿ ಮಲಗಿದ್ದಳು, ಹಗುರಾನಗೆಯೊಂದಿಗೆ. ನಾಳೆಯಿಂದ ನಿನ್ನ ಹಾಸಿಗೆಯ ದಡ ಖಾಲಿ ಇರುತ್ತದೆ. ಅದು ನಿನ್ನ ಬದಿಯಲ್ಲೇ ಇಲ್ಲದೆ ನಾನು ಹೇಗೆ ನಿದ್ರೆ ಮಾಡ್ತೀನಿ ಅತ್ತಿಗೆ? ಅವಳು ಕಣ್ಣಲ್ಲಿ ನಿಸ್ಸೀಮ ನೋಟವಿಟ್ಟು ಕೇಳಿದಳು. ನಾನು ನಿನ್ನ ಏನು ಆಗಬೇಕು ಹೇಳು ಅತ್ತಿಗೆ? ಪ್ರೇಯಸಿ, ದೋಷಿಯಾಗೆ ನೀನು ನಾನೇ ಆಗಬೇಕು. ನಿನ್ನ ಜೊತೆ ನಾನು ಜೀವನ ಕಟ್ಟಿಕೊಳ್ಳಬೇಕು. ಆದ್ರೆ ನನ್ನ ಬಳಿ ಈಗಾಗಲೇ ನಾನೊಬ್ಬನ ಹೆಂಡತಿ ಎಂಬ ಗಂಭೀರ ಹೊಣೆಯಿದೆ. ಆಗ ನಾನು ನಿಶಬ್ದವಾಗಿ ಅವಳ ತುಟಿಗೆ ಮುದ್ದು ನೀಡಿದೆ. ಅದು ಮಾತುಗಳಿಗಿಂತ ಗಾಢ, ಪ್ರೀತಿಗಿಂತ ಭರಿತ. ನೀನು ಈ ಸಂಬಂಧವನ್ನು ಮರೆಯುವೆ ಎಂದು ನಂಬುತ್ತೀಯಾ? ಬೇರೆ ಯಾರೇ ಬಂದರೂ ಈ ಮೌನದ ಹಾಸಿಗೆ ನನ್ನ ಜೀನಿನಲ್ಲಿ ಉಳಿಯುತ್ತೆ. ಅವಳು ಕಣ್ಣು ಮುಚ್ಚಿದಳು. ಅವಳ ಹೃದಯದ ಪಾಳುಗಳಲ್ಲಿ ನಾನು ಶಾಶ್ವತ ಅತಿಥಿಯಾಗಿ ಬಿಟ್ಟೆ. ಅವಳ ಪ್ರೀತಿಗೆ ಹೆಸರು ಇಲ್ಲ, ಸಂಬಂಧವಿಲ್ಲ, ಆದರೆ ಮಿತಿಯಿಲ್ಲದ ತೀವ್ರತೆ.
ಮುಂದಿನ ಇತ್ತು.
ನಾನು ನಗರಕ್ಕೆ ಹಿಂತಿರುಗಿದೆ. ಆದರೂ ಪ್ರತಿದಿನ ರಾತ್ರಿ ನನ್ನ ಬೆನ್ನು ಮೇಲೆ ಅವಳ ಬೆರಳ ಸ್ಮರಣೆ, ಎದೆಯ ಮೇಲೆ ಅವಳ ತಲೆ ಮತ್ತು ಉಸಿರಿನಲ್ಲಿ ಅವಳ ಉಸಿರಿನ ತಾಳ. ಅವುಗಳು ಎದ್ದು ನಿಂತುವು. ಅವಳು ಇನ್ನೊಮ್ಮೆ ಕರೆದಳು. ಮತ್ತೊಂದು ಹದಿನೈದು ದಿನ ಬಂದರೆ ಬಾ. ಈ ಬಾರಿಯ ಮಸಾಜ್ ಕೇವಲ ನೋವಿಗೆಲ್ಲ ಮಾತ್ರ ಅಲ್ಲ, ನಿನ್ನ ಪ್ರೀತಿಗೆ.